ಏನಂದ್ರೆ ಮುಸಲ್ಮಾನರ ಒಂದು ಹಿಡಿತ ಜಾಸ್ತಿ ಇದೆ ಕೋಲಾರ ನಗರದಲ್ಲಿ. ಆದರೆ ಇದನ್ನ ಎಲ್ಲ ಅಧಿಕಾರಿಗಳು ಭಯಪಟ್ಟು ಸುಮ್ಮನೆ ಏನೋ ಸಂಬಳ ಬರ್ತಾ ಇದೆ, ಸಂಬಳಕ್ಕೆ ಸರಿಯಾಗಿ ದುಡಿತಾ ಇಲ್ಲ, ಏನೋ ಹೋಗ್ತಾ ಇದಾರೆ ಅಷ್ಟೇ. ಇಲ್ಲಿ
ಈಗ ಹಾಕಿದಾನು ನೋಡು, ಅಲ್ಲೊಂದು ದಾರಿ ಐತೆ, ಅಲ್ಲೊಂದು ದಾರಿ ಐತೆ. ಅಲ್ಲಿ ಎಷ್ಟು ಸಲ ಕಾಂಪೌಂಡ್ ಕಟ್ಟಿದ ನಾನು, ಕಾಂಪೌಂಡ್ ತೊಳ್ಳಾಕ್ತಾರ ಅಲ್ಲಿ. ಅಲ್ಲಿ ತೊಳ್ಳಾಕ್ರೆ ನಾವೇನು ಮಾಡೋಕ್ಕಾಗತ್ತೆ? ನಗರಸಭೆದಲ್ಲಿ ಎಷ್ಟು ಸಲ ಅಂತ ಹೇಳೋಣ. ನೋಡು, ಒಳಗಡೆ ಅಲ್ಲಿ ಕಸ ಒಂದು ತಿಂಗಳಿಂದ ಹೇಳ್ತಾ ಇದ್ದೀರಿ, ಇವಾಗ ಕಸ ಎತ್ತಿಲ್ಲ ಅಲ್ಲಿ.
ಇದು ಕೋಲಾರದಲ್ಲಿ ಹಿಂದೂಗಳ ರುದ್ರಭೂಮಿಗಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಗಳು. ಇಂಥ ವ್ಯವಸ್ಥೆಗಳು ಕೊಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟವ್ರಿಗೆ ನಾಚಿಕೆ ಆಗಬೇಕು ರೀ. ಇಂಥ ಅವ್ಯವಸ್ಥೆಗಳ ಹಿಂದೂಗಳ ರುದ್ರಭೂಮಿಗೆ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಗಮನ ವಹಿಸಬೇಕು, ಈ ಅವ್ಯವಸ್ಥೆನ ಸರಿಪಡಿಸಬೇಕು. ನೋಡಿ, ಈ ಮಟ್ಟಕ್ಕೆ ನೋಡಿ, ಎಲ್ಲ ಸಮಾಧಿಗಳೆಲ್ಲ ಈ ಥರ ನೋಡಿ.
ಇಲ್ಲೇ ರುದ್ರಭೂಮಿಯಲ್ಲಿ ಹಸುಗಳನ್ನ ಮೇಯಿಸೋದು, ಇಲ್ಲೇ ಪಕ್ಕದಲ್ಲೇ ಕಟಾವ್ಗೆ ಹೋಗೋದು, ಈ ರೀತಿ ವ್ಯವಸ್ಥೆ. ಕೋಲಾರದ ರೆಹಮತ್ ನಗರ ಎನ್ನುವ ಬಸ್ ಸ್ಟ್ಯಾಂಡ್ ಸಮೀಪದಲ್ಲಿರುವಂಥ ರೆಹಮತ್ ನಗರ, ಇಲ್ಲಿ ಹಿಂದೂಗಳ ಪವಿತ್ರ ರುದ್ರಭೂಮಿ ಇದೆ. ಆದರೆ ಈಗ ನೀವೆಲ್ಲ ನೋಡಿದಂಗೆ ಈ ಮನೆಗಳ ಹತ್ರ ಬರೀ ಕಸದ ರಾಶಿಗಳು. ನೋಡಿ, ಇಲ್ಲಿ ಸಮಾಧಿಗಳಿದಾವೆ, ಇಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಇಲ್ಲೇ ಹಸುಗಳನ್ನ ಸಹ ಇಲ್ಲೇ ಕಟ್ಟಾಕ್ತಾರೆ. ಮತ್ತೆ ಇಲ್ಲೇ ಪಕ್ಕದಲ್ಲೇನೆ ರುದ್ರಭೂಮಿ ಅಟ್ಯಾಚ್ ಆಗಿರುವಂಥದ್ದು ಜಾಗದಲ್ಲೇನೆ ಬೀಫ್ ಕಟಿಂಗ್ ಸ್ಟಾಲ್ ಇದೆ. ಅದು ಅಕ್ರಮನೋ ಸಕ್ರಮನೋ ಒಂದು ಗೊತ್ತಿಲ್ಲ. ಕೋಲಾರದಲ್ಲಿ ಕೇಳೋರು ಕೇಳೋರು ಯಾರೂ ಇಲ್ಲ. ಎಷ್ಟು ಬೇಕೋ ಅಷ್ಟೂ ಅಕ್ರಮವಾಗಿ ಗೋ ಸಾಗಾಣಿಕೆ ಆಗುತ್ತೆ, ಗೋಮಾಂಸ ಕಟ್ ಮಾಡ್ತಾರೆ. ಎಷ್ಟಕ್ಕೆ ಲೈಸೆನ್ಸ್ ಇದೆಯೋ ಎಷ್ಟಕ್ಕೆ ಲೈಸೆನ್ಸ್ ಇಲ್ವೋ ಒಂದು ಗೊತ್ತಿಲ್ಲ. ಹೇಳೋರು ಕೇಳೋರೇ ಇಲ್ಲ ಇಲ್ಲಿ. ಮತ್ತೆ ನೋಡಿ, ಇಲ್ಲಿ ನಗರಸಭೆ ಏನು ಮಾಡ್ತಾ ಇದ್ದಾರೆ ಅಂತ ನಗರಸಭೆ ಆಯುಕ್ತರಿಗೆ ನಾವು ಮನವಿ ಮಾಡ್ಕೊಂತೀವಿ. ಎಷ್ಟು ಏನು ಈಗ ನೋಡಿ, ಇದೇ ಒಂದು ಹಿಂದೂ ರುದ್ರಭೂಮಿ ಈಗಿದೆ. ಕಬ್ರಿಸ್ತಾನ್ಗೆ ಹೋಗಿ, ಮುಸಲ್ಮಾನರ ಒಂದು ಅಂತ್ಯ ಸಂಸ್ಕಾರ ಆಗೋ ಜಾಗಕ್ಕೆ ಹೋಗಿ, ಅವರು ಒಂದು ಪೀಸ್ ಪೇಪರ್ ಕೂಡ ಅಲ್ಲಿ ಇರಕ್ ಬಿಡೋದಿಲ್ಲ, ಅಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಮತ್ತೆ ನಗರಸಭೆಯವರು ಅಷ್ಟೇನೆ, ಅಷ್ಟೇ ಸ್ವಚ್ಛವಾಗಿ ಅದನ್ನ ಇಡ್ತಾರೆ. ಹಿಂದೂಗಳು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಇವರು ಈ ರೀತಿ ಮಾಡ್ತಾರೆ. ದಯವಿಟ್ಟು ಇಲ್ಲಿ ಸ್ಥಳೀಯವಾಗಿ ಯಾರ್ಯಾರು ನಗರಸಭೆ ಕೆಲಸ ಮಾಡ್ತಾರೋ, ನಗರಸಭೆ ಆಯುಕ್ತರು ಸಹ ಈ ಸ್ಥಳಕ್ಕೆ ಬಂದು ಎಲ್ಲ ಪರಿಶೀಲನೆ ಮಾಡಿ, ಇಲ್ಲಿ ಮುಂದೆ ನೆಕ್ಸ್ಟು ಕಸ ಆಗದಿದ್ದಂಗೆ ಇಲ್ಲೊಂದು ಕಟ್ಟುನಿಟ್ಟಾಗಿ ಕ್ರಮ ತಗೊಂಡು. ಮತ್ತೆ ಇಲ್ಲಿ ನೋಡಿ, ಹಿಂದೂ ರುದ್ರಭೂಮಿಗೆ ಸರಿಯಾದ ಗೋಡೆ ವ್ಯವಸ್ಥೆ ಇಲ್ಲ, ತಡೆಗೋಡೆ ವ್ಯವಸ್ಥೆ ಇಲ್ಲ. ನಾವು ಇಲ್ಲಿ ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಸಂಸದರಿಗೆ ಮನವಿ ಮಾಡ್ಕೊಂತೇವೆ, ನಿಮ್ಮ ರಾಜಕೀಯ ಏನೇ ಇರಲಿ, ಬಂದು ಹಿಂದೂ ರುದ್ರಭೂಮಿನ ಸ್ವಚ್ಛ ಮಾಡಿಸಿ, ಇಲ್ಲಿ ಏನ್ ವ್ಯವಸ್ಥೆ ಬೇಕೋ ಅದು ಮಾಡ್ಕೊಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ.
ಸ್ವಲ್ಪ ಇದೆಲ್ಲ.
ನಡಿ ಗೋಡೆ ಹತ್ರ. ನೋಡಿ, ಮೊಹಮ್ಮದ್ ಕೈಸರ್ ಅಂತ ಚಿಕ್ಕ ಹುಡುಗ. ಇಲ್ಲಿ ಹಸುಗಳು ತಗೋಬರೋದು ಹಿಂದೂಗಳ ರುದ್ರಭೂಮಿಯಲ್ಲಿ. ಯಾಕಂದ್ರೆ ಅಲ್ಲೇ ಮಟನ್ ಅಂಗಡಿಗಳು ಇದಾವೆ, ಬೀಫ್ ಮಟನ್ ಅಂಗಡಿಗಳು. ಇಲ್ಲೆಲ್ಲ ಹಸುಗಳು ತಗೋಬರೋದು, ಇಲ್ಲಿ ಮೇಯ್ಸೋದು, ಅಲ್ಲಿ ಹೋಗಿ ಅಂಗಡಿಗಳಲ್ಲಿ ಕಟ್ ಮಾಡ್ಕೊಳ್ಳೋಕೆ ಇದು ಮಾಡೋದು. ಇದು ಕೋಲಾರದಲ್ಲಿ ರೆಹಮತ್ ನಗರದಲ್ಲಿರ್ತಕ್ಕಂಥ ಸಾರ್ವಜನಿಕ ಹಿಂದೂ ರುದ್ರ ಭೂಮಿಯಲ್ಲಿ ಇಂಥ ಒಂದು ಅವ್ಯವಸ್ಥೆ ನಡೀತಾ ಇದೆ. ಇರ್ತಕ್ಕಂಥ ಹಿಂದೂ ಮುಖಂಡರು ತಹಸೀಲ್ದಾರ್ ಕರೆ ಮಾಡಿದ್ರು ಸ್ವೀಕಾರ ಮಾಡಲ್ಲ, DC ಅವ್ರಿಗೆ ಕರೆ ಮಾಡಿದ್ರು ಸ್ವೀಕಾರ ಮಾಡಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕರೆ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ನಗರಸಭೆ ಕಂಪ್ಲೇಂಟ್ ಕೊಟ್ಟರು ರೆಸ್ಪಾಂಡ್ ಇಲ್ಲ. ಈ ತರ ಆದಂತ ಅವ್ಯವಸ್ಥೆ ಕೋಲಾರದಲ್ಲಿ ಹಿಂದೂಗಳ ರುದ್ರಭೂಮಿಯಲ್ಲಿ ನಡೀತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಹಸುಗಳು ಬಿಟ್ಟಿದ್ದಾರೆ ನೋಡಿ. ಎಲ್ಲ ಹಸುಗಳು ಇಲ್ಲಿ ಬಿಟ್ಟಿರೋದು, ಅಲ್ಲೆಲ್ಲ ಕಸ ಹಾಕೋದು, ಇಲ್ಲಿ ಹಸುಗಳೆಲ್ಲ ಇದಕ್ಕೆ ಬರೋದು, ಮೇಯ್ಸೋದು, ಕಟಾವ್ಗೆ ಇಟ್ಕೊಡೋದು.
ಅವರೇ ಅವರೇ ಕಸ.
ನಿಮ್ಮ ಹೆಸರಣ್ಣ? ಎಲ್ಲಿ ಹಸುಗಳೇನಂತ ಇಲ್ಲಿ ಒಳಗಡೆ ಬಿಡೋದಂತ?
ಹಸುಗಳು ಮೇಸಕ್ಕೆ ಬಿಡೋದು.
ಮೇಸಕ್ಕೆ ಇಲ್ಲಿ ಮೇಸ ಜಾಗನೇ ಇದು?
ಹಾಂ, ಇಲ್ಲ, ಈಗ ಬಿಡೋಲ್ಲ.
ಇದೇನಿದು ಸಮಾಧಿಗಳಲ್ವಾ? ನಿಮ್ಮ ಕಬ್ರಸ್ಥಾನಗಳಿದಾವಲ್ಲ, ಅಲ್ಲಿ ಮೇಯ್ಸ್ಕೋಬೋದಲ್ಲ?
ಹ್ಞೂ, ಮೇಯ್ಸ್ಕೊ.
ಹಾ? ಮತ್ತೆ ಅಲ್ಲಿ ನೋಡಿ, ಕಸಗಳು ಇಡೀ ಕಂಪ್ಲೀಟ್ ಗೋಡೆ ಸುತ್ತ ಬರೀ ಕಸನೇ ಹಾಕಿದ್ದಾರೆ. ವರ್ಷಕ್ಕೆ ಒಂದ್ಸಲ ಏನೋ ಪೂಜೆ ಮಾಡಕ್ ಬಂದಾಗ ಆ ಥರ ಕಸಗಳು ಸಮಾಧಿಗಳ ಹತ್ರ ಅಲ್ಲಿ ಹಾಕಿದ್ರೆ ಹೆಂಗೆ ಹೇಳಿ?
ನಾವು ಇದನ್ನೇ ಇಲ್ಲಿ ನಾವು ಅಮರ್ಪೇಟ್ ಸರ್ಕಲ್ಗೆ ಹೋಗ್ಬಿಟ್ಟಿದ್ದೀರಿ ಈಗ. ಕೇಳಿ ಅಲ್ಲಿ ನೋಡ್ಕೊಂಡು. ಹಾಂ.
ನಾವು ಇಲ್ಲಿ ನೋಡ್ಕೊಂಡ್ಬೇಕು ಸ್ವಾಮಿ. ಕಸ ಅದು ಇದು ಎಲ್ಲ ನಾವು 50 ವರ್ಷ ನಿಂಕ ಇದ್ದಿದ್ದು, ನಾವು ಇರುದಿಲ್ಲಿ. ಇನ್ನೇನು ಸಂಬಳಿಲ್ಲ, ಏನಿಲ್ಲ ನಮ್ಕ. ಇಲ್ಲಿ ಬಂದಿದ್ದೆ ಅದೇ ಜೀವನ ಅಂತಾರ ನೋಡು. 10 ಜನ ಇದ್ದೀರಿ. ಏನು ಮಾಡು ಸ್ವಾಮಿ ಹೇಳು? ಎಷ್ಟು ಹೇಳಿದ್ರನ ಅವರು ಕಸ ಹಾಕ್ತಾ ಇರ್ತಾರೆ, ಜೀಗಳು ಹೊಡಿತಾ ಇರ್ತಾರೆ, ಕೇಳಲ್ಲ.
ಅಲ್ಲ, ಇದು ಹಸುಗಳು ಮೇಯ್ಸೋ ಜಾಗನ ಅಂತ?
ಅಲ್ಲ, ಮೇಸ್ಕೂಡ್ದು ಹೇಳಿ.
ಇನ್ನೊಂದು ಗೇಟಿಗೆ ಬೀಗ ಹಾಕ್ಬೋದು. ಗೇಟಿಗೆ ಒಂದ್ ತಿಂಗಳಿಂದ ಹೇಳ್ತಾನೆ ಇದ್ದೀರ.
ನಗರಸಭೆಯವ್ರು ಏನ್ ಹೇಳ್ತಾರೆ?
ಇವತ್ ಬರ್ತೀರಿ, ನಾಳೆ ಬರ್ತೀರಿ ಅಂತಾರ, ಹೇಳ್ತಾನೆ ಇರ್ತಾರೆ, ಬರೋದೇನು ಇಲ್ಲ. ಇನ್ನೇನ್ ಸಂಬಳಗಳಿಲ್ಲ, ಏನೂ ಇಲ್ಲ ನಮ್ಗೆ. ಇವತ್ ಬರ್ರಿ, ನಾಳೆ ಬರ್ರಿ ಅಂತಾರ. ಎಲ್ಲ ಆಧಾರ್ ಕಾರ್ಡ್ ಎತ್ಕೊಂಡ್ ಬರ್ರಿ, ಸಂಬಳಗಳೆಲ್ಲ ಮಾಡಿಸ್ಕೊಡ್ತಾರೆ. ಇವಾಗ 2-3 ಸಲ ಎತ್ಕೊಂಡು ಹೋಗಿ ಕೊಟ್ಟಿರೋದು. ಎಲ್ಲ ಒಂದ್ಸಲ ಅಲ್ಲೇ ಆ ಮೂಲೆದಲ್ಲಿ, ಆ ಮೂಲೆ, ಈ ಮೂಲೆ, ಎಸಲೆ ಅಂತ ಹೇಳಿ ಒಂದ್ ಹೇಳಿ.
ರುದ್ರಭೂಮಿಗೆ ಕಾಂಪೌಂಡ್ ಕಟ್ಟಿದ್ರೆ ಆ ಮೂಲೆಯಲ್ಲಿ ಒಂದ್ ಕಡೆ ಕಾಂಪೌಂಡು ಬಿದ್ದೋಗಿದೆ, ಈ ಮೂಲೆಯಲ್ಲಿ ಒಂದ್ ಕಡೆ ಕಾಂಪೌಂಡ್ ಬಿದ್ದೋಗಿದೆ. ಕಟ್ಟಿದ್ರು ಮತ್ತೆ ಇದನ್ನು ತಳ್ತಾ ಇರೋ ದುಷ್ಕರ್ಮಿಗಳು ಯಾರು ಅಂದ್ರೆ ಅನಧಿಕೃತವಾಗಿ ಆಕ್ರಮವಾಗಿ ಹಿಂದೂಗಳ ರುದ್ರಭೂಮಿ ಒಳಗಡೆ ಬರೋದಕ್ಕೆ ಗೋಡೆಯಲ್ಲಿ ತಳ್ತಾ ಇದ್ದಾರೆ. ಆ ಮೂಲೆಯಲ್ಲೂ ಈ ಮೂಲೆಯಲ್ಲಿ. ನಗರಸಭೆಯವರು ಯಾವ ಮಟ್ಟದ ಒಂದು ಬೇಜವಾಬ್ದಾರಿ ನಿರ್ಲಕ್ಷ್ಯತನ ತೋರಿಸಿದ್ದಾರೆ ಅಂದರೆ ಈ ಒಂದು ರುದ್ರಭೂಮಿಯಲ್ಲಿ ನಿಜಕ್ಕೂ ಇದು ತುಂಬ ದುರದೃಷ್ಟಕರ ಇದು. ಬನ್ನಿ, ಗೋಡೆ ತೋರಿಸಿ ಬನ್ನಿ. ಇದು ಎಂಟ್ರೆನ್ಸ್ ಗೇಟು. ಆ ಕಡೆನೂ ಹೊಡೆದಾಟವ್ರೆ, ಈ ಕಡೆನೂ ಹೊಡೆದಾಟವ್ರೆ.
ಮೂಲೆಯಲ್ಲಿ ಸ್ವಲ್ಪ ಜಾಗ ಇದೆ, ಮೇಕೆಗಳು
ನೋಡಿ, ಇದು ರುದ್ರಭೂಮಿ ಕಾಂಪೌಂಡ್ ವ್ಯವಸ್ಥೆ ಇರೋದು. ಈ ಥರ ವ್ಯವಸ್ಥೆ. ಇಲ್ಲಿ ಕಸನೇ ಎಲ್ಲ.
ಮುಚ್ಚಾಕ್ಬಿಟ್ಟಿದ್ದಾರೆ, ಅಲ್ಲಿ ಓಪನ್ ಆಯ್ತು.
ಹಾಂ, ನೋಡಿ, ಈ ಥರ ಅವ್ಯವಸ್ಥೆಗಳು ಮಾಡಿರೋದು.
ಗಲೀಜ್ ಜಾಸ್ತಿ ಇದು, ಪೇಪರ್ಗಳು ಇದೆಲ್ಲ, ಕಸ ಗಿಸ ಎಲ್ಲನೂ ಮುಕ್ಕಾಲು ಭಾಗ ಇದ್ರ ಒಳಗಡೆನೆ ಐತೆ. ಅವ್ರ ಪೂಜೆಗಳಿಗೆಲ್ಲ ಹಿಂಗೆ ಬರೋದು ಎಳೆಯೋದು.
ನೋಡಿ, ಇಲ್ಲೊಂದು ಜಾಗ ಇಲ್ಲಿ ಈ ಥರ ಇದೆ, ಅಲ್ಲಿ ಕಾಂಪೌಂಡ್ ಹೊಡೆದಾಕವ್ರೆ. ಬನ್ನಿ. ಈ ಕಡೆ ಮೂಲೆಯಲ್ಲೂ ಸಹ ಕಾಂಪೌಂಡು ಬಿದ್ದೋಗಿದೆ, ಒಡೆದೋಗಿದೆ. ಎರಡು ಮೂರು ಸಲ ಕಟ್ಟಿದ್ರು ಮತ್ತೆ ಮತ್ತೆ ಇದನ್ನ ಇಲ್ಲಿ ಬೀಳಿಸ್ತಾರಂತೆ. ಯಾಕಂದರೆ ಅನಧಿಕೃತವಾಗಿ ಒಳಗಡೆ ಇಲ್ಲಿ ಹಸುಗಳನ್ನ ಬಿಡೋದಕ್ಕೆ, ಅಲ್ಲಿ ಕಟಾವು ಮಾಡೋದಕ್ಕೆ. ನೋಡಿ, ಈ ಥರ ಅವ್ಯವಸ್ಥೆಗಳು ಹಾಕ್ಬಿಟ್ರೆ ನೋಡಿ, ಇಲ್ಲಿ ಹಿಂದೂಗಳು ಅಂತ್ಯಕ್ರಿಯೆ ಮಾಡಿದ್ರೆ ಆ ಒಂದು ಆತ್ಮಗಳಿಗೆ ಶಾಂತಿ ಸಿಗತ್ತಾ? ಈ ಥರ ಅವ್ಯವಸ್ಥೆಗಳಿದ್ರೆ ಆತ್ಮಗಳಿಗೂ ಶಾಂತಿ ಸಿಗಲ್ಲ. ಪಿಂಡ ಪ್ರದಾನ ಮಾಡಿದ್ರು, ಪಿತೃಪಕ್ಷದಲ್ಲಿ ಇಲ್ಲಿ ಬಂದು ಕುಟುಂಬಸ್ಥರು ಪೂಜೆ ಮಾಡಿದ್ರು ಆ ಆತ್ಮಗಳಿಗೆ ಶಾಂತಿ ಸಿಗಲ್ಲ. ಯಾಕಂದ್ರೆ ಆ ಮಟ್ಟದ ಅವ್ಯವಸ್ಥೆ ಈ ಒಂದು ಅಧಿಕಾರಿಗಳು, ಸಂಬಂಧಪಟ್ಟವ್ರು ಮಾಡಿದ್ದಾರೆ. ನೋಡಿ, ಇದೆಲ್ಲ ಕಾಂಪೌಂಡು ಎಷ್ಟು ಚೆನ್ನಾಗಿದೆ, ಏನು ಕ್ವಾಲಿಟಿ, ಏನಿದು, ಏನು ಫೆಸಿಲಿಟೀಸ್ ಅಪ್ಪ. ಕೋಲಾರದ ರೆಹಮತ್ ನಗರದಲ್ಲಿ ಹಿಂದೂಗಳ ರುದ್ರಭೂಮಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಕೊಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಇದು. ಇಲ್ಲಿ ಸ್ಥಳೀಯವಾಗಿ ಹಿಂದೂಗಳು ಯಾರು ಇದನ್ನು ಪ್ರಶ್ನೆ ಮಾಡೋದಿಲ್ಲ. ನೋಡ್ರಿ, ಈ ಥರ ಅವ್ಯವಸ್ಥೆಗಳಾದ್ರೆ ಏನ್ರಿ? ಹಾಂ, ದಯವಿಟ್ಟು ಸಂಬಂಧಪಟ್ಟಂತಹ ನಗರಸಭೆ ಅಧಿಕಾರಿಗಳು, ಕಮಿಷನರು ಮತ್ತು ಈ ಕ್ಷೇತ್ರದ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು.
ನೋಡಿ, ಇಲ್ಲೇ ರುದ್ರಭೂಮಿ ಆಪೋಸಿಟೇನೆ ಇಲ್ಲಿ ಮುಂದೆ ಹಸುಗಳನ್ನ ಯಾವ ರೀತಿ ಇಳಿಸ್ಕೊತಾ ಇದ್ದಾರೆ ಅಂತ, ಅಕ್ರಮವಾಗಿ ಯಾವ ರೀತಿ ಇಳಿಸ್ಕೊತಾ ಇದ್ದಾರೆ. ಇದು ನಾನು ಕಾರಲ್ಲಿ ನಿಂತ್ಕೊಂಡು, ಕಾರಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿರುವಂಥದ್ದು. ಯಾವ ರೀತಿ ಇಳಿಸ್ತಾರೆ ಇದು ಪೂರ್ತಿ ವಿಡಿಯೋಸು ನಿಮಗೆ ನಾನು ಕೊಡ್ತೀನಿ. ಇಲ್ಲ ಸ್ಥಳೀಯ SPಗೆ ನಾನು ಕಂಪ್ಲೇಂಟ್ ಕೊಟ್ರು ಇದ್ರ ಬಗ್ಗೆ ಯಾವುದೇ ಒಂದು ಇದಿಲ್ಲ, ಏನೋ ರೆಸ್ಪಾನ್ಸ್ ಇಲ್ಲ. ಅವ್ರಿಗೆ ಫೋನಲ್ಲಿ ಹೇಳಿದ್ದೀನಿ, ವಾಟ್ಸಾಪಲ್ಲಿ ಕಳಿಸಿದ್ದೀನಿ, ವಾಟ್ಸಾಪಲ್ಲಿ ಕಳಿಸಿ ಲೊಕೇಶನ್ ಕಳಿಸಿ ಮಾಹಿತಿ ಸಮೇತ ಹಂಚ್ಕೊಂಡಿದ್ದೀನಿ. ಈ ರೀತಿ ನಡೀತಿದೆ, ಇದನ್ನು ತಾವು ಗಂಭೀರವಾಗಿ ಪರಿಗಣಿಸಿ ತಡಿಬೇಕು ಅಂತ ಕೇಳ್ಕೊಂಡಿದ್ದೀನಿ. ನೋಡಿ, ಹಸುಗಳನ್ನ ನಾನು ವಿಡಿಯೋ ಮಾಡ್ತಾ ಇರೋದು ಗೊತ್ತಾದ್ಮೇಲೆ ಯಾವ ರೀತಿ ಕೆಳಗಡೆ ಬಿಡ್ತಾರೆ ಅಂತ ನೋಡ್ರಿ.
ಇಲ್ಲ ಸರ್, ಇವಾಗ ಇದು ಹಿಂದೂಗಳ ರುದ್ರಭೂಮಿಯಲ್ಲಿ ಈ ಥರ ಆದಂಥ ಅವ್ಯವಸ್ಥೆ ಇದೆಯಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು
ನೋಡಿ, ಇದೇ ಹಿಂದೂಗಳ ರುದ್ರಭೂಮಿ, ಇದೇ ರೆಹಮತ್ ನಗರ, ಇದೇ ಹಿಂದೂಗಳ ರುದ್ರಭೂಮಿ, ಇದೇ ರೆಹಮತ್ ನಗರದಲ್ಲಿ ಮುಂದೆ ನಿಮ್ಗೆ ಎಷ್ಟು ಬೇಕೋ ಅಷ್ಟೂ ಅಕ್ರಮ ಏನೋ ಗೋ ಮಾಂಸನ ಕಟಾವು ಮಾಡುವಂಥ ಸ್ಟಾಲ್ಗಳಿದ್ದಾವೆ.
ಈ ಕಡೆ?
ಇಲ್ಲೇ ನೋಡಿ, ಇಲ್ಲಿ ಅಕ್ರಮವಾಗಿ ತರ್ತಾರೆ. ಇಲ್ಲಿ ಇರೋ ಕ್ಯಾಂಟ್ರುಗಳೆಲ್ಲ ಇಲ್ಲಿ ನಿಂತಿದೆ ನೋಡಿ. ನೋಡಿ, ಇದೇ ಕ್ಯಾಂಟ್ರೆ ಮೊನ್ನೆ ವಿಡಿಯೋಲಿ ಬಂದಿರೋದು, ಅರ್ಥ ಆಯ್ತಾ? ಈ ಥರ ಕ್ಯಾಂಟ್ರುಗಳು ಒಂದು 5-6 ಇದ್ದಾವೆ. ಏನು ಅವ್ರು ಬರೋದು ಅಕ್ರಮವಾಗಿ ಎಲ್ಲೆಲ್ಲ ಸಂತೆಗಳಲ್ಲಿ ತರೋದು, ರೈತರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಸಂತೆಗಳಲ್ಲಿ ಎಲ್ಲ ತರೋದು.
ಅಲ್ಲ, ರುದ್ರಭೂಮಿಯಲ್ಲೇ ಹಸುಗಳು
ಹಾಗಾಗಿ ಸ್ಥಳೀಯ ಮಾನ್ಯ DC ಅವರು, ಮಾನ್ಯ SP ಅವರು, ಇಲ್ಲಿನ ತಹಸೀಲ್ದಾರರು, ಮತ್ತು ಇಲ್ಲಿನ ನಗರಸಭೆ ಆಯುಕ್ತರು, ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಯಾರು ಇಲ್ಲಿ ಸ್ಥಳೀಯವಾಗಿ ಇಲ್ಲಿ MP ಇದ್ದೀರಾ, MLA ಇದ್ದೀರಾ, ದಯವಿಟ್ಟು ತಾವು ಇಲ್ಲಿ ಗಮನ ಹರಿಸಿ ಇದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕು. ಮತ್ತು ಅಕ್ರಮವಾಗಿ ಗೋವುಗಳನ್ನ ಕಟಾವು ಮಾಡ್ತಾನೇ ಇದ್ದೀರಾ. ಎಷ್ಟಕ್ಕೆ ಲೈಸೆನ್ಸ್ ಇದ್ದಾವೆ, ಎಷ್ಟು ಅಕ್ರಮವಾಗಿ ಒಂದೇ ಲೈಸೆನ್ಸಲ್ಲಿ ನಿಮ್ಗೆ 20 ಅಂಗಡಿ ರನ್ ಆಗ್ತಾ ಇದ್ದಾವೆ. ಅದನ್ನೆಲ್ಲ ಯಾರು ಪರಿಶೀಲನೆ ಮಾಡ್ತಾರೆ? ನಗರಸಭೆ ಅವರು ಇದ್ರ ಬಗ್ಗೆ ಏನ ಪರಿಶೀಲನೆ ಮಾಡ್ತಾ ಇದ್ದೀರಾ? ಇಲ್ಲಿ ಬರೀ ದಯವಿಟ್ಟು ಎಲ್ಲರೂ ಇಲ್ಲಿ ಸ್ಥಳೀಯ ಮುಖಂಡರುಗಳು, ಸ್ಥಳೀಯ ಅಧಿಕಾರಿಗಳು, ರುದ್ರಭೂಮಿ ಅವ್ಯವಸ್ಥೆ ನೋಡಿ, ಇಲ್ಲೇ ನೋಡಿ, ನಿಮ್ಗೆಲ್ಲ ಅಲ್ಲಿ ತಡೆಗೋಡೆ ಒಡೆದೋಗಿರೋದಾಗಿರ್ಬೋದು, ಇಲ್ಲೇ ಕಸ ಹಾಕಿರೋದಾಗಿರ್ಬೋದು, ಇಲ್ಲೇ ಹಸುಗಳನ್ನಿಟ್ಟು ಮೇಯಿಸ್ತಾ ಇರೋದಾಗಿರ್ಬೋದು, ಇಲ್ಲಿ ಗಲೀಜ್ ಹಾಕಿರೋದಾಗಿರ್ಬೋದು, ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಆಗಬೇಕು ಅಂತ ಮನವಿ ಮಾಡ್ಕೊಳ್ತೇವೆ.
ತಾತ ಕಲ್ಲಿಂದ ಒಂದು 60-70 ವರ್ಷದಿಂದ ಮಾಡ್ತಾ ಇರೋದು.
ರಂಡಮ್ಮ
ನಮ್ಮ ತಾತ, ನಮ್ಮ ತಂದೆ, ಇವಾಗ ನಾನು ಮಾಡ್ತಾ ಇರೋದು.
ರಮ್ಮ ನೂರ ಪರವಾಗಿಲ್ಲ.
ನಾವು ಇಲ್ಲೇನು ಸಂಬಳಗಳೇನು ಕೊಡ್ತಾ ಇಲ್ಲ ಅಣ್ಣ ನಮಗೆ, ಸೌಕರ್ಯಗಳೇನಿಲ್ಲ. ನೋಡ, ಕಸ ಎತ್ತಕ್ಕೂ ಎಷ್ಟು 2 ತಿಂಗಳೇನು ಕೇಳ್ತಾ ಇರೋದು ನಾವು.
ಅಲ್ಲ, ಗೋಡೆ ಸುತ್ತಮುತ್ತ ಕಸ ಹಾಕೋದು ಯಾರು?
ಇವರು ಮುಸ್ಲಿಮ್ಸ್ ಅವರು ಅವರೇ.
ಎಲ್ಲ ಅವರೇ ಹಾಕೋದು.
ಈ ಗೋಡೆ ಯಾಕೆ ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಅಲ್ಲಿ ಒಡೆದೋಗಿದೆ, ಇಲ್ಲಿ ಒಡೆದೋಗಿದೆ.
ಅಲ್ಲಿ ಅಣ್ಣ ಬೋರ್ ಒಂದು ಐತೆ ಅಲ್ಲಿ, ಬೋರ್ನಿಂದ ಅದರಿಂದ ಅವರು ಕಾಂಪೌಂಡ್ ಕಟ್ತಾ ಇಲ್ಲ.
ಹಾಂ ಹಾಂ
ಅಲ್ಲಿ ಏನಾದ್ರು ಇದು ಮಾಡ್ಬೇಕಂದ್ರೆ ಮತ್ತೆ ತಳ್ತಾರೆ ಅವರು, ಅದನ್ನ ಅಲ್ಲಿ ಕಟ್ತಾ ಇಲ್ಲ.
ಹಾಂ ಹಾಂ
ಅಲ್ಲಿ ನೋಡು, ಅಲ್ಲಿ ಕಾಂಪೌಂಡ್ ಬಿದ್ದಾಗೈತೆ, ಇಲ್ಲಿಂದ ಅಲ್ಲಿ ಕಟ್ಟಿದ್ದಾರೆ, ಅಲ್ಲಿಂದ ಅಲ್ಲಿ ಕಟ್ಟೋದಕ್ಕೆ ಅವ್ರಿಗೆ ಇದಾಗ್ಬಿಟ್ಟೈತೆ.
ಇಲ್ಲಿ
ಆಗೋದು ಕಾಂಪೌಂಡ್ ಎಲ್ಲ ಭದ್ರತೆ ಮಾಡಿಕೊಡ್ಲೆ, ಬೀಗ ಹಾಕ್ತೀರಿ.
ಗೇಟ್ ಬೀಗ ಹಾಕು ಅಂದ್ಬಿಟ್ಟು
ಒಂದು ಹಸುನು ಒಂದು ಕುರಿನ ಏನು ನಾಯಿನ ಕೂಡ ಬರೋಕ್ಕೆ ಸಮೇತ ನಾವು ಬಿಡೋದಿಲ್ಲ. ನಾವು
ಕಾಂಪೌಂಡ್ ನೀಟಾಗಿ ಹಾಕ್ಕೊಡ್ಬೇಕು.
ನೀಟಾಗಿ ಹಾಕ್ಕೊಡ್ಬೇಕು, ನಮ್ಗೆ ಸೌಲಭ್ಯ ಮಾಡಿಕೊಡ್ಲಿ ಅಣ್ಣ. ನಮಗೆ ಏನು ಸಂಬಳ ಏನಿಲ್ಲ ನಮಗೆ.
ನಮಗೂ ಇನ್ನು ಸಂಬಳ ಇಲ್ಲ, ಏನೂ ಇಲ್ಲ.
ಎಷ್ಟು ಜನ ಇರೋದು ನೋಡಿ, ಇಲ್ಲೇ ಒಂದು 7-8 ಜನ ಇದ್ದೀವಿ ನಾವು. ಏನು ನಮ್ಗೆ 1 ರೂಪಾಯಿ ಸಂಬಳನೂ ಬರೋದಿಲ್ಲ, ಏನಿಲ್ಲ ಅಣ್ಣ ನಮಗೆ.
ಇಲ್ಲಿ ಬಂದು ಹಿಂದೂಗಳು ಕೊಡೋದು ಅವರೇ ಇದರಲ್ಲಿ.
ಏನೋ ಇಲ್ಲಿ ಬಂದರೆ ನಾವು ಏನೋ ಜೀವನ ಮಾಡ್ಕೊತಾ ಇದ್ದೀರ ಅಷ್ಟೇ ಅಷ್ಟೇ.
ಏನು ಕೊಟ್ಟರೆ ಅವ್ರದ್ದು ಮಾತ್ರ ಅಷ್ಟೇ ನಮ್ಗೆ.
ಏನು ಮಾಡೋದಣ್ಣ ನಾವು?
ಇದು ನೋಡಿ, ಹಿಂದೂಗಳ ರುದ್ರಭೂಮಿಯಲ್ಲಿರ್ತಕ್ಕಂಥ ಒಂದು ಅವ್ಯವಸ್ಥೆಗಳು. ಇವ್ರ ಗೋಳ್ ಕೇಳೋರು ಯಾರು? ಇವ್ರ ಸಂಬಳ ಇಲ್ಲ, ಏನೂ ಇಲ್ಲ. ಸುಮಾರು 50-60 ವರ್ಷಗಳಿಂದ ಇವ್ರ ಇಡೀ ಕುಟುಂಬ ಇಲ್ಲೇ ರುದ್ರಭೂಮಿಯಲ್ಲಿ ಬರೋದು. ಹಿಂದೂಗಳು ಯಾರಾದರೂ ಅಂತ್ಯ ಸಂಸ್ಕಾರ ಮಾಡಿದಾಗ ಇಲ್ಲೆಲ್ಲ ಸಮಾಧಿಯನ್ನು ಜಾಗೃತಿ ನೋಡ್ಕೊಳ್ಳೋದಾಗಿರ್ಬೋದು, ಏನಾದರೂ ತೊಂದರೆ ಆದಾಗ ಕಾಪಾಡೋದು, ಇಲ್ಲ ಪ್ರತಿಯೊಂದು ವ್ಯವಸ್ಥೆ ಬಂದಾಗ ನೀಟಾಗಿ ಮಾಡ್ಕೊಳ್ಳೋದು ಇವರು. ಏನು ಹಿಂದೂಗಳು ಅಂತ್ಯಕ್ರಿಯೆ, ಅಂತ್ಯ ಸಂಸ್ಕಾರ ಮಾಡಿ ಹೋದಾಗ ಅವ್ರು ಕೊಡೋ ದುಡ್ಡಲ್ಲೇ ಇವ್ರ ಜೀವನ ನಡೆಯೋದು. ಸರ್ಕಾರದಿಂದನೂ ಸಂಬಳ ಇಲ್ಲ, ನಗರಸಭೆಯಿಂದ ಇವ್ರಿಗೇನು ಪ್ರೋತ್ಸಾಹ ಧನ ಅಂತ ಕೊಡ್ತಾ ಇಲ್ಲ. ಅದರ ಒಳಗಡೆ ಈ ಥರ ಅವ್ಯವಸ್ಥೆಗಳು ಇಲ್ಲಿ ರೆಹಮತ್ ನಗರದಲ್ಲಿ ಸುತ್ತಮುತ್ತಲ ಭಾಗದಲ್ಲಿ ಇರ್ತಕ್ಕಂಥ.
ಇವ್ರ ಮೇಲೆ ದೌರ್ಜನ್ಯ.
ಇವ್ರೇನಾದರೂ ಪ್ರಶ್ನೆ ಮಾಡೋಕ್ಕೆ ಹೋದರೆ ಇವ್ರ ಮೇಲೇ ದೌರ್ಜನ್ಯ ಮಾಡೋದು ಇಲ್ಲಿರ್ತಕ್ಕಂಥ ಮುಸಲ್ಮಾನರು ರೆಹಮತ್ ನಗರದಲ್ಲಿ. ಈ ಥರ ಅವ್ಯವಸ್ಥೆ ಇದೆ. ದಯವಿಟ್ಟು ನಗರಸಭೆ ಕಮಿಷನರು, ಮಾನ್ಯ ಶಾಸಕರು, ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೋ ಇದನ್ನು ಅತಿ ಶೀಘ್ರವಾಗಿ ಸರಿಪಡಿಸಬೇಕು. ಈ ಅವ್ಯವಸ್ಥೆಯನ್ನು ನಿಮ್ಮ ಗಮನಕ್ಕೆ ಈಗಾಗಲೇ ಕೆಲವರು ತಂದಿದ್ದಾರೆ, ಆದರೂ ಸಹ ನಿರ್ಲಕ್ಷ್ಯ ವಹಿಸಿದ್ದೀರಾ. ಇನ್ನಾದರೂ ಈ ಸಮಸ್ಯೆಗೆ ಬಗೆಹರಿಸಿ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ. ಕ್ಯಾಮ್ರಾಮನ್ ಚಂದು ಜೊತೆ ಶಿವ್ ನಾಯ್ಕ್, Adhva TV, Kolar.